Hello friends, welcome back to my channel. ಎಲ್ರಿಗೂ ಕೂಡ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ವರ್ಷದ ಮೊದಲನೇ ಹಬ್ಬ ನಿಮಗೆ ಎಲ್ಲ ಹೊಸತನವನ್ನೇ ತರಲಿ ಮತ್ತು ನೀವು ಅಂದ್ಕೊಂಡಿದ್ದೆಲ್ಲ ಕೂಡ ಆಗಲಿ ಅಂತ ಹಾರೈಸ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ಗೃಹಲಕ್ಷ್ಮಿ 16ನೇ ಕಂತಿನ ಹಣ ಯಾವಾಗ ಬರುತ್ತೆ, ಸಂಕ್ರಾಂತಿ ಹಬ್ಬಕ್ಕೆ ಹಣ ಹಾಕ್ತೀವಿ ಅಂತ ಹೇಳಿದ್ರು. ಈಗಾಗಲೇ 1 ಗಂಟೆ ಆಗ್ತಾ ಬಂದಿದೆ, ಇಲ್ಲಿವರೆಗೂ ಕೂಡ ಅಮೌಂಟು ಜಮೆ ಆಗಿಲ್ಲ. ಹಾಗಿದ್ರೆ ಇವತ್ತು ಅಮೌಂಟು ಬರುತ್ತಾ ಬರೋದಿಲ್ವಾ, ಬರೋದಾದ್ರೆ ಎಷ್ಟು ಗಂಟೆಗೆ ಬರುತ್ತೆ, ಸಂಪೂರ್ಣವಾದ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ರಾಜ್ಯ ಸರ್ಕಾರ ಸಂಕ್ರಾಂತಿ ಹಬ್ಬಕ್ಕೆ ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬಿಟ್ಟು 2000 ರೂಪಾಯಿ ಹಣ ಹಾಕ್ತೀವಿ ಅಂತ ಹೇಳಿದ್ರು. ಇಷ್ಟೊತ್ತಾಯ್ತು ಹಣ ಬಂದಿಲ್ವಲ್ಲ ಅಂತ ಟೆನ್ಷನ್ ನಿಮಗೂ ಕೂಡ ಇರುತ್ತೆ. ಅದ್ರ ಬಗ್ಗೆ ಸಾಕಷ್ಟು ಇನ್ಫಾರ್ಮೇಶನ್ ಸಿಗುತ್ತೆ. ಅದ್ರ ಜೊತೆಗೆ ನಿಮಗೆ ಗೃಹಲಕ್ಷ್ಮಿ 2000 ರೂಪಾಯಿ ಕೊಡ್ತಾ ಇದ್ದಾರೆ ಅಲ್ವಾ, ಇನ್ ಮುಂದೆ ಅದನ್ನ 3000 ರೂಪಾಯಿ ಹಣ ಕೊಡ್ತಾರಂತೆ. ಅದು ನಮ್ಮ ರಾಜ್ಯ ಸರ್ಕಾರ ಅಂದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು, ಸಿದ್ದರಾಮಯ್ಯ ಅವ್ರ ಸರ್ಕಾರದಿಂದನೇ ಒಂದು ಆದೇಶ ಬಂದಿದೆ. ಹಾಗಿದ್ರೆ 3-3 ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಹಣ ಯಾವಾಗ ಕೊಡ್ತಾರೆ, ಯಾವ ತಿಂಗಳಿಂದ ಕೊಡ್ತಾರೆ, ಇದಕ್ಕೆ ನಾವೇನಾದ್ರೂ ಹೊಸದಾಗಿ ಅಪ್ಲಿಕೇಶನ್ ಹಾಕ್ಬೇಕಾ, ಪ್ರೋಸೆಸ್ ಏನಿದೆ ಕಂಪ್ಲೀಟ್ ಆಗಿ ನಾನು ತಿಳಿಸ್ಕೊಡ್ತೀನಿ. ನೀವೇನಾದ್ರೂ ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತಾ ಇದ್ರೆ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮುಂದೆ ನಾನು ಏನೇ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಹಾಗೆ ನನ್ನ jana samaya ಯೂಟ್ಯೂಬ್ ಚಾನಲ್ಗೆ 10,000 ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಅಂದ್ರೆ ನನ್ನ ಯೂಟ್ಯೂಬ್ ಕುಟುಂಬ 10,000 ಆಗಿದೆ. ತುಂಬಾ ಖುಷಿ ಆಗ್ತಾ ಇದೆ ಅದು ಹಬ್ಬದ ಟೈಮಲ್ಲಿ 10,000 ಕಂಪ್ಲೀಟ್ ಆಗಿರೋದು. ಇಲ್ಲಿವರೆಗೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಪ್ರತಿಯೊಬ್ಬರಿಗೂ ಕೂಡ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ನಿಮ್ಮ ನಂಬಿಕೆನ ನಾನು ಉಳಿಸ್ಕೊಂತೀನಿ. ಸಾಕಷ್ಟು ಯೂಸ್ಫುಲ್ ಇನ್ಫಾರ್ಮೇಶನ್ಗಳನ್ನ ನಾನು ತಿಳಿಸ್ತೀನಿ, ಯಾವುದೇ ರೀತಿಯ ಫೇಕ್ ಇನ್ಫಾರ್ಮೇಶನ್ಗಳನ್ನ ತಿಳಿಸೋದಿಲ್ಲ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಕ್ಕೂ ಸಾರ್ಥಕ ಆಗಬೇಕು, ಆ ರೀತಿಯಾಗಿ ಮಾಹಿತಿಗಳನ್ನ ತಿಳಿಸ್ಕೊಡ್ತೀನಿ. ಮತ್ತೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಇನ್ನು ಗೃಹಲಕ್ಷ್ಮಿ 15ನೇ ಕಂತಿನ ಹಣದವರೆಗೂ ಸಾಕಷ್ಟು ಮಹಿಳೆಯರಿಗೆ ಬಂದಿರುತ್ತೆ. 15ನೇ ಕಂತಿನ ಹಣ ಕೂಡ ಸ್ವಲ್ಪ ಜನಕ್ಕೆ ಬಂದಿರೋದಿಲ್ಲ. ಈ ನಡುವೆ ಒಂದ್ 2-3 ತಿಂಗಳಿಂದ ನಾವು ಗೃಹಲಕ್ಷ್ಮಿ 16ನೇ ಕಂತಿನ ಹಣ ಯಾವಾಗ ಬರುತ್ತೆ, ನವೆಂಬರಲ್ಲಿ ಲಾಸ್ಟ್ ಅಮೌಂಟ್ ಬಂದಿರೋದು, ಮತ್ತೆ ಅಮೌಂಟ್ ಬಂದಿಲ್ಲ, ಯಾವಾಗ ಹಾಕ್ತಾರೆ ಯಾವಾಗ ಹಾಕ್ತಾರೆ ಅಂತ ಕೂಡ ಕಾಯ್ತಾ ಇದ್ದು, ರಾಜ್ಯ ಸರ್ಕಾರ ಇತ್ತೀಚೆಗೆ ನಮಗೆ ಒಂದು ಗುಡ್ ನ್ಯೂಸ್ನ ಕೊಟ್ಟಿತ್ತು. ಸಂಕ್ರಾಂತಿ ಹಬ್ಬಕ್ಕೆ 2000 ರೂಪಾಯಿ ಹಾಕ್ಬೇಕಲ್ವಾ ಗೃಹಲಕ್ಷ್ಮಿದು, ಹಬ್ಬದ ದಿನಕ್ಕೆ ಹಾಕ್ಬಿಡ್ತೀವಿ ಎಲ್ಲಾ ಮಹಿಳೆಯರಿಗೂ ಒಂದು ಗುಡ್ ನ್ಯೂಸ್ ಅಂತ ಹೇಳಿದ್ರು. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಈ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ರು. ನೀವು ಅನ್ಕೋಬಹುದು, ಎಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ರೆ ನಮ್ಗೊಂದು ವಿಡಿಯೋನಾದ್ರೂ ಸಿಕ್ಕಿರ್ಬೇಕಿತ್ತು, ನ್ಯೂಸ್ ಚಾನೆಲ್ಸ್ಗಳಲ್ಲಾದ್ರೂ ಇದ್ರ ಬಗ್ಗೆ ಹೇಳೋರು. ಬರೀ ನೀವು ಮಾತಲ್ಲೇ ಹೇಳ್ತೀರಾ ಫೇಕ್ ಇನ್ಫಾರ್ಮೇಶನ್ ಅಂತ. ನೋಡಿ, ಗೃಹಲಕ್ಷ್ಮಿ ಹಣ ಏನಿದೆ 2000 ರೂಪಾಯಿ ಸಂಕ್ರಾಂತಿ ಹಬ್ಬಕ್ಕೆ ಹಾಕ್ತೀವಿ ಅಂತ ರಾಜ್ಯ ಸರ್ಕಾರದಿಂದನೇ ಈ ಮಾಹಿತಿ ಬಂದಿರೋದು. ಈ ಮಾಹಿತಿ ತಿಳಿಸ್ಕೊಟ್ಟವ್ರು ಯಾರು, ಮತ್ತೆ ಇದು ಒಬ್ರು ಇಬ್ರು ಹೇಳಿಲ್ಲ, ತುಂಬಾ ಕಡೆ ವೈರಲ್ ಆಗಿದೆ ಸಂಕ್ರಾಂತಿ ಹಬ್ಬಕ್ಕೆ ಹಣ ಬರುತ್ತೆ ಅಂತ. ಯಾರು ಹೇಳಿದ್ದು ಅಂತ ನೋಡೋದಾದ್ರೆ ನೋಡಿ, ಗ್ಯಾರಂಟಿ ಯೋಜನೆಗಳು 5 ಇದಾವಲ್ವಾ. 5 ಗ್ಯಾರಂಟಿ ಅಂದ್ರೆ ಗೃಹಲಕ್ಷ್ಮಿ, ಅನ್ನಭಾಗ್ಯ, ಶಕ್ತಿ ಯೋಜನೆ, ಜೊತೆಗೆ ಯುವನಿಧಿ ಆಗಿರ್ಬಹುದು, ಫ್ರೀ ಬಸ್ ಆಗಿರಬಹುದು. ಈ ಗ್ಯಾರಂಟಿ ಯೋಜನೆಗಳನ್ನ ಅನುಷ್ಠಾನಕ್ಕೆ ತರಕೋಸ್ಕರ ನಮ್ಮ ರಾಜ್ಯ ಸರ್ಕಾರ ಒಂದು ಸಮಿತಿನ ನೇಮಕಾತಿ ಮಾಡಿದೆ. ಈ ಸಮಿತಿ ಹೆಸರು ಬಂದು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಥವಾ ಅನುಷ್ಠಾನ ಪ್ರಾಧಿಕಾರ ಅಂತ ಕರೀತಾರೆ. ಅದರಲ್ಲಿ ಜಿಲ್ಲಾಧ್ಯಕ್ಷರಾಗಿರುವಂತಹವರು CS Chandrabhupala ಅವರು ಜನವರಿ 8ನೇ ತಾರೀಕು ಒಂದು ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ರು. ಗೃಹಲಕ್ಷ್ಮಿ 16ನೇ ಕಂತಿನ ಹಣ ಏನಿದೆ ಅದು ಸರ್ಕಾರದಿಂದ ಬಾಕಿ ಇದೆ, ಅದನ್ನ ನಾವು ಜನವರಿ 14ನೇ ತಾರೀಕಿಂದ ಬ್ಯಾಂಕ್ಗೆ dbt ಮುಖಾಂತರ ನೇರವಾಗಿ ಅಕೌಂಟ್ಗಳಿಗೆ ಜಮೆ ಮಾಡ್ತೀವಿ. ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ರೀತಿಯ ಪೂರ್ವ ಸಿದ್ಧತೆಗಳನ್ನ ನಾವು ಮಾಡ್ಕೊಂಡಿದೀವಿ. ಹಣಕಾಸು ಇಲಾಖೆಯಿಂದ ಹಣ ಬಿಡುಗಡೆ ಆಗಿದೆ. 14ನೇ ತಾರೀಕು dbt ಮುಖಾಂತರ ಡೈರೆಕ್ಟ್ ಖಾತೆಗಳಿಗೆ ಹಣ ಬರುತ್ತೆ ಅಂತ CS Chandrabhupal ಅವರು ತಿಳಿಸ್ಕೊಟ್ಟಿದ್ರು. ಇವರು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರನ್ನ ಕೇಳಿರೋದು, ಮೇಡಮ್ ಗೃಹಲಕ್ಷ್ಮಿ ಹಣ ಬಿಡುಗಡೆ ಮಾಡಬೇಕಾಗಿತ್ತಲ್ಲ ಅಂತ. ಸೊ ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು CS Chandrabhupal ಅವ್ರಿಗೆ ಮಾಹಿತಿಯನ್ನ ತಿಳಿಸ್ಕೊಟ್ಟಿರೋದು ಏನಂದ್ರೆ, ಹಣಕಾಸು ಏನಿದೆ ಬಿಡುಗಡೆ ಮಾಡಬೇಕಲ್ವಾ, ಅದನ್ನ ಆರ್ಥಿಕ ಇಲಾಖೆಯಿಂದ ನಾವು ಈಗಾಗಲೇ ನಮ್ಮ ಇಲಾಖೆಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ವರ್ಗಾವಣೆಯನ್ನ ಮಾಡ್ಕೊಂಡಿದ್ದೀವಿ. ಸಂಕ್ರಾಂತಿ ಹಬ್ಬಕ್ಕೆ ಜನವರಿ 14ನೇ ತಾರೀಕು ಅಂದ್ರೆ ಇವತ್ತಿಂದ ಹಣ ಜಮಾ ಮಾಡೋದಕ್ಕೆ ಪ್ರಾರಂಭ ಮಾಡ್ತೀವಿ. ಡೈರೆಕ್ಟ್ ಆಗಿ DBT ಮುಖಾಂತರ ಮಹಿಳೆಯರ ಖಾತೆಗೆ ಹಣ ಬರುತ್ತೆ ಅನ್ನೋದನ್ನ ತಿಳಿಸಿದ್ದಾರೆ. ಈಗಾಗಲೇ 12:45, 1 ಗಂಟೆ ಆಯ್ತಾ ಬಂತು, ಇಲ್ಲಿವರೆಗೂ ಕೂಡ ಗೃಹಲಕ್ಷ್ಮಿ ಹಣ ಬಿಡುಗಡೆ ಆಗಿರೋದಿಲ್ಲ. ಆದ್ರೆ ಮಧ್ಯಾಹ್ನ 3 ಗಂಟೆ ನಂತರ ಇವತ್ತು ಹಣ ಬಿಡುಗಡೆ ಆಗಬಹುದು, ಮಹಿಳೆಯರ ಖಾತೆಗೆ ಹಣ ಬರಬಹುದು ಅಂತ ತಿಳಿಸ್ತಾ ಇದ್ದಾರೆ. ಇದ್ರ ಜೊತೆಗೆ ಇನ್ನೊಂದು ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ, ಗೃಹಲಕ್ಷ್ಮಿ ಹಣ ಏನ್ ಬರ್ಬೇಕಿತ್ತಲ್ವಾ, ಅದು ಈಗಾಗಲೇ ಹಣ ಬಿಡುಗಡೆ ಆಗಿದ್ದು 15ನೇ ಕಂತಿನ ಹಣ ಬಂದಿಲ್ಲದೆ ಇರುವಂತಹ ಮಹಿಳೆಯರಿಗೆ ಹಣ ಬರ್ತಾ ಇದೆ ಅನ್ನೋ ಕಮೆಂಟ್ ಕೂಡ ಬರ್ತಾ ಇದ್ದಾರೆ. ಬಹಳಷ್ಟು ಜನ ಮಹಿಳೆಯರು ಹೇಳ್ತಾ ಇದ್ದಾರೆ ನಮ್ಗೆ ಹಣ ಬಿಡುಗಡೆ ಆಗಿದೆ, ನಮ್ಗೆ ಖಾತೆಗಳಿಗೆ ಬಂದು ತಲುಪಿದೆ ಅಂತ. ಸೊ ನೀವು ಕೂಡ ಕಾಯ್ತಾ ಇರಿ, ಇವತ್ತು ನಿಮ್ಮ ಖಾತೆಗಳಿಗೆ ಹಣ ಬರಬಹುದು. ಆಲ್ಮೋಸ್ಟ್ 90% ಹಣ ಬರುತ್ತೆ ಅನ್ನೋ ನಂಬಿಕೆನ ಇಟ್ಕೊಂಡಿದ್ದಾರೆ. ಇದು ಗೃಹಲಕ್ಷ್ಮಿ ವಿಚಾರವಾಗಿ 16ನೇ ಕಂತಿನ ಹಣ ಬಿಡುಗಡೆ ಬಗ್ಗೆ ಸಿಕ್ಕಿರುವಂತಹ ಒಂದು ಲೇಟೆಸ್ಟ್ ಅಪ್ಡೇಟ್ ಆಗಿತ್ತು. ಇನ್ನು ನೆಕ್ಸ್ಟ್ ವಿಚಾರ ಬಂದು ಗೃಹಲಕ್ಷ್ಮಿ 3000 ಹಣ ಯಾವಾಗ್ಲಿಂದ ಕೊಡ್ತಾರೆ? ಎಲ್ಲಾ ಕಡೆ ಇದೊಂದು ನ್ಯೂಸ್ ಓಡಾಡ್ತಾ ಇದೆ ಅಲ್ವಾ, 3000 ರೂಪಾಯಿ ಕೊಡ್ತಾರಂತೆ, ರಾಜ್ಯ ಸರ್ಕಾರದಿಂದ 2000 ರೂಪಾಯಿ ಕೊಡ್ತಾ ಇದ್ರು, ಇನ್ನೂ 1000 ರೂಪಾಯಿ ಎಕ್ಸ್ಟ್ರಾ ಸೇರಿಸಿ ಕೊಡ್ತಾರೆ ಅಂತ. ನೋಡಿ, ಇದು ಹೇಳ್ಬೇಕು ಅಂದ್ರೆ ಇದು ನಮ್ಮ ರಾಜ್ಯ ಸರ್ಕಾರ ಅಂದ್ರೆ CM ಅವರು ಸಿದ್ದರಾಮಯ್ಯ ಅವ್ರ ಸರ್ಕಾರದಿಂದಾನೇ ಬಂದಿರುವಂತಹ ಒಂದು ಮಾಹಿತಿ ಆಗಿರುತ್ತೆ. ಆದ್ರೆ ಏನಪ್ಪಾ, ಗೃಹಲಕ್ಷ್ಮಿ 2000 ರೂಪಾಯಿ ಕೊಡ್ತಾ ಇರೋದು ಮುಂದಿನ ತಿಂಗಳಿಂದನೋ ಅಥವಾ ಮುಂದಿನ ವರ್ಷದಿಂದನೋ ಇನ್ನೊಂದು 6 ತಿಂಗಳಾದ್ಮೇಲೂ ನಿಮ್ಗೆ 2-2,000 ರೂಪಾಯಿನ ಜಾಸ್ತಿ ಮಾಡಿ 3000 ರೂಪಾಯಿ ಹಣ ಕೊಡೋದಿಲ್ಲ. ನಮ್ಮ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಮತ್ತೊಮ್ಮೆ ಅಧಿಕಾರಕ್ಕೆ ಬಂತು ಅಂದ್ರೆ, ಈಗ 2023ರಲ್ಲಿ ಎಲೆಕ್ಷನ್ ಆಗಿರೋದು, ಮತ್ತೆ 2028ರಲ್ಲಿ ಎಲೆಕ್ಷನ್ ಆಗುತ್ತೆ ಅಲ್ವಾ, ಆಗ ಸರ್ಕಾರ ಮತ್ತೆ ಗೆಲ್ತು ಅಂದ್ರೆ, ಕಾಂಗ್ರೆಸ್ ಸರ್ಕಾರ ಮತ್ತೆ ಅಧಿಕಾರಕ್ಕೆ ಬಂತು ಅಂದ್ರೆ ಗೃಹಲಕ್ಷ್ಮಿ 2000 ರೂಪಾಯಿ ಕೊಡ್ತೀವಲ್ಲ, ಅದನ್ನ ನಾವು 3000 ರೂಪಾಯಿ ಕೊಡ್ತೀವಿ ಅಥವಾ 2500 ಕೊಡ್ತೀವಿ. ಏನ್ ಕೊಡ್ತಾ ಇದ್ದೀವಿ 2000 ರೂಪಾಯಿ, ಅದಕ್ಕಿಂತ ಜಾಸ್ತಿ ಮಾಡ್ತೀವಿ ಹೊರತು ಯಾವುದೇ ಕಾರಣಕ್ಕೂ ಅದನ್ನ ಕಡಿಮೆ ಮಾಡೋದಿಲ್ಲ. ಗೃಹಲಕ್ಷ್ಮಿ ಯೋಜನೆನ ನಾವು ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಮಾಡೋದಿಲ್ಲ. ಹಾಗೇನೆ ಮತ್ತೆ ನಾವು ಅಧಿಕಾರಕ್ಕೆ ಬಂತು ಅಂದ್ರೆ ಗೃಹಲಕ್ಷ್ಮಿ ಯೋಜನೆಯ 2000 ರೂಪಾಯಿ ಹಣನ ನಾವು 3000 ರೂಪಾಯಿ ಆಗಿ ಮಾಡ್ತೀವಿ ಹೊರತು ಯಾವುದೇ ಕಾರಣಕ್ಕೂ ಅದನ್ನ ಕ್ಯಾನ್ಸಲ್ ಮಾಡೋದಿಲ್ಲ ಅನ್ನೋ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಾರೆ. ಹಾಗಂದಿಗೆ ಇದು ಒಂದು ಕ್ಲಾರಿಟಿ ಏನಪ್ಪಾ ಅಂದ್ರೆ, ನಿಮ್ಗೆ ಈಗ 3000 ರೂಪಾಯಿ ಹಣ ಕೊಡೋದಿಲ್ಲ, ಅವ್ರ ಅಧಿಕಾರದಲ್ಲಿ ಇರೋವರೆಗೂ ಕೂಡ ನಿಮ್ಗೆ 2000 ರೂಪಾಯಿ ಹಣ ಕೊಡ್ತಾರೆ. ಮತ್ತೆ ಎಲೆಕ್ಷನ್ ಆಗುತ್ತಲ್ಲ, ಆಗ ಅವ್ರೇನಾದ್ರೂ ಮತ್ತೆ ಗೆದ್ರು ಅಂದ್ರೆ ಆಗ ನಿಮ್ಗೆ ಗೃಹಲಕ್ಷ್ಮಿ 3000 ರೂಪಾಯಿ ಹಣ ಕೊಡೋ ಚಾನ್ಸಸ್ ಇರುತ್ತೆ. ಸದ್ಯಕ್ಕೇನು 3000 ರೂಪಾಯಿ ಹಣ ಕೊಡೋದಿಲ್ಲ. ಹಲವಾರು ಯೂಟ್ಯೂಬ್ ಚಾನಲ್ಗಳಲ್ಲಿ ಇದ್ರ ಬಗ್ಗೆ ಈಗಾಗಲೇ ನೀವು ನೋಡಿರ್ತೀರಾ, 3000 ರೂಪಾಯಿ ಕೊಡ್ತಾರೆ ಮುಂದಿನ ತಿಂಗಳಿಂದ ಅಥವಾ 2-3 ತಿಂಗಳಾದ್ಮೇಲೆ ಅಂತ. ಅದನ್ನೆಲ್ಲ ನಂಬೋದಿಕ್ ಹೋಗ್ಬೇಡಿ. ಇದು ಕೂಡ ಗೃಹಲಕ್ಷ್ಮಿ 3000 ರೂಪಾಯಿ ಹಣ ಕೊಡೋದ್ರ ಬಗ್ಗೆ ಸಿಕ್ಕಿರುವಂತಹ ಒಂದು ಅಪ್ಡೇಟ್ ಆಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. ಇಲ್ಲಿವರೆಗೂ ವಿಡಿಯೋ ನೋಡಿದ ಎಲ್ರಿಗೂ ಕೂಡ ಧನ್ಯವಾದಗಳು. Thank you for watching friends.